ವಿದ್ಯೆ ಕಲಿಸದ ಗುರುವು, ಬುದ್ಧಿ ಹೇಳದ ತಂದೆ, ಬಿದ್ದಿರಲು ಬಂದು ನೋಡದ ತಾಯಿ ಶುದ್ಧ ವೈರಿಗಳು ಸರ್ವಜ್ಞ. ಹೌದು, ತಮ್ಮ ಮಕ್ಕಳಿಗೆ ಬುದ್ಧಿ ಹೇಳದ ತಂದೆ ತಾಯಿಯರು ಇದ್ದಾರೆಯೇ? ನಾನು ಇತ್ತೀಚೆಗಷ್ಟೇ ಬಂಧುವೊಬ್ಬರ ಮದುವೆಗೆ ಊರಿಗೆ ಹೋಗಿ ಮಂಗಳೂರಿನಿಂದ ಎರ್ನಾಕುಳಮಿಗೆ ಗಾಂಧಿಧಾಮ್ ಎಕ್ಸ್ಪ್ರೆಸ್ ಅಲ್ಲಿ ಪ್ರಯಾಣ ಮಾಡುತ್ತಿದ್ದೆ. ರೈಲು ಕಣ್ಣೂರು ತಲುಪುವಾಗ ಗಂಡ ಹೆಂಡತಿ ತಮ್ಮ ನಾಲ್ಕು ಮಕ್ಕಳೊಂದಿಗೆ ನನ್ನದೇ ಕಂಪಾರ್ಟ್ಮೆಂಟ್ ಅಲ್ಲಿ ಬಂದು ಕುಳಿತರು. ಸುಮಾರು ಐದರಿಂದ ಹನ್ನೆರಡು ವರ್ಷ ಪ್ರಾಯದ ಇಬ್ಬರು ಹೆಣ್ಣು ಮತ್ತು ಇಬ್ಬರು ಗಂಡು ಮಕ್ಕಳಾಗಿದ್ದರು. ಈ ಮಕ್ಕಳು ರೈಲು ಹತ್ತುತ್ತಲೇ ತಿನ್ನಲು ಆರಂಭಿಸಿದರು. ಇದರಲ್ಲಿ ನನಗೇನು ವಿಶೇಷ ಕಾಣಲಿಲ್ಲ, ಏಕೆಂದರೆ ಪ್ರಯಾಣ ಮಾಡುವಾಗ ತಿನ್ನುತ್ತಲೇ ಇರುವುದು ಮಕ್ಕಳ ಬುದ್ಧಿ ಅಂದುಕೊಳ್ಳೋಣ. ಆದರೆ ನನಗಿಲ್ಲಿ ಸಿಟ್ಟು ತರಿಸಿದ್ದು ಈ ಮಕ್ಕಳು ತಿಂಡಿ ತಿಂದು ಅದರ ಪ್ಲಾಸ್ಟಿಕ್ ಕವರುಗಳನ್ನು ರೈಲಿನ ಕಿಟಕಿಯ ಹೊರಗೆ ಎಸೆಯುತ್ತಲೇ ಇದ್ದರು. ನೋಡಿ ನೋಡಿ ಸಿಟ್ಟಾದ ನಾನು ದೊಡ್ಡವನಾದ ಆ ಹುಡುಗನಲ್ಲಿ ಹೇಳಿದೆ, ನೀವು ತಿಂಡಿ ತಿಂದು ಕಸವನ್ನು ರೈಲಿನ ಕಿಟಕಿಯ ಹೊರಗೆ ಎಸೆಯಬೇಡಿ, ಅದೋ ಅಲ್ಲಿ ಕಸದ ಬುಟ್ಟಿ ಇದೆ, ಅದಕ್ಕೆ ಹಾಕಬೇಕು ಎಂದು. ಈ ನಾಲ್ಕು ಮಕ್ಕಳು ನನ್ನ ಮಾತಿಗೆ ಕ್ಯಾರೆ ಎನ್ನಲಿಲ್ಲ. ಸ್ವಲ್ಪ ಹೊತ್ತು ನೋಡಿದ ನಾನು ಆ ಮಕ್ಕಳ ತಂದೆಯಲ್ಲಿ ಹೇಳಿದೆ, ನಿಮ್ಮ ಮಕ್ಕಳಲ್ಲಿ ಹೇಳಿ ಕಿಟಕಿಯ ಹೊರಗೆ ಕಸವನ್ನು ಎಸೆಯಬೇಡಿ, ಅಲ್ಲಿ ಕಸದ ಬುಟ್ಟಿಗೆ ಕೊಂಡೋಗಿ ಹಾಕಿ ಎಂದು. ನನ್ನ ಮಾತು ಕೇಳಿದ ಆ ಅಮ್ಮ ಅಪ್ಪನಲ್ಲಿ ಹೇಳಿದಳು, ಇವಳಿಗೇನು ನಮ್ಮ ಮಕ್ಕಳು ಏನು ಮಾಡಿದರೆ, ಇವಳು ಯಾರು ದೊಡ್ಡ ಬುದ್ಧಿ ಹೇಳಲು ಎಂದು. ಅಪ್ಪ ಹೇಳಿದ, ಪುಟ್ಟ ಮಕ್ಕಳಲ್ಲವೇ, ನಾವು ಹೇಳಿದರೆ ಕೇಳುತ್ತಾರೆಯೇ, ದೊಡ್ಡವರಾಗುವಾಗ ಅವರು ಕಲಿತುಕೊಳ್ಳುತ್ತಾರೆ ಎಂದು. ನಾನು ಏನು ಹೇಳಲಿಲ್ಲ. ಸ್ನೇಹಿತರೆ, ಪುಟ್ಟ ಮಕ್ಕಳೆಂದು ಯಾವುದು ಸರಿ ಯಾವುದು ತಪ್ಪು ಎಂದು ಹೇಳದೇ ಇರುವುದು ಸರಿಯೇ? ದೊಡ್ಡವರಾಗುವಾಗ ಕಲಿತುಕೊಳ್ಳುತ್ತಾರೆ ಅನ್ನುವ ಉದಾಸೀನ ಸರಿಯೇ? ಹೆತ್ತವರು, ಹಿರಿಯರು, ಗುರುಗಳು ಯಾವಾಗ ಎಲ್ಲಿ ಏನು ಹೇಳಿಕೊಡಬೇಕೋ ಅದನ್ನು ನಮ್ಮ ಮಕ್ಕಳಿಗೆ ಹೇಳಿಕೊಟ್ಟಾಗ ಮಾತ್ರ ಈ ಬದುಕೇ ಬಂಗಾರ.